Praise Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ವಿಡಿಯೋದಲ್ಲಿ ಜಾಯ್ನ್ ಆಗಿರುವಂಥ ನಿಮ್ಮೆಲ್ಲರನ್ನ ಯೇಸುವಿನ ನಾಮದಲ್ಲಿ ನಾನು ಸ್ವಾಗತ ಮಾಡ್ತೇನೆ. God bless you. ನಿಮ್ಮ ಪ್ರತಿಯೊಂದು ಅಗತ್ಯಗಳನ್ನು ದೇವರು ಪೂರೈಸಲಿ. ನಿಮಗೋಸ್ಕರ ಒಂದು ಸ್ಪೆಷಲ್ ಪ್ರೇಯರ್ ಮಾಡಲಿಕ್ಕಿದ್ದೇನೆ. ನಿಮಗೇನಾದರೂ ಸಮಸ್ಯೆ ಇರೋದಾದರೆ ಆ ಸ್ಥಳದಲ್ಲಿ ನಿಮ್ಮ ಕರಗಳನ್ನು ಇಟ್ಟುಕೊಳ್ಳಿ. ನಿಮಗೋಸ್ಕರ ಒಂದು ಪ್ರಾರ್ಥನೆ ಮಾಡಲಿಕ್ಕಿದ್ದೇನೆ. ದೇವರ ವಾಕ್ಯ ಹೇಳ್ತದೆ ಮತ್ತಾಯ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ, ನೀವು ಪ್ರಾರ್ಥನೆಯಲ್ಲಿ ನಂಬಿಕೊಂಡು ಏನೇನು ಬೇಡಿಕೊಳ್ಳುವಿರೋ ಅದನ್ನು ಹೊಂದಿಕೊಳ್ಳುವಿರಿ. ಆಮೇನ್. ನೀವು ನಂಬಿಕೆಯಿಂದ ಬೇಡುವುದಾದರೆ ಖಂಡಿತ ಇವತ್ತು ಹೊಂದಲಿಕ್ಕಿದ್ದೀರಿ. ನಾನು ನಿಮಗೋಸ್ಕರ ಒಂದು ಪ್ರಾರ್ಥನೆ ಮಾಡ್ತೇನೆ. ಆ ಸ್ಥಳದಲ್ಲಿ ನೀವು ಕೈಗಳನ್ನು ಇಟ್ಕೊಳ್ಳ್ರಿ, ಒಂದು ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಪರಲೋಕದ ತಂದೆಯೇ, ಈ ಸಾಯಂಕಾಲ ವೇಳೆಗಾಗಿ ನಿಮಗೆ ಸ್ತೋತ್ರ ಸಲ್ಲಿಸ್ತೇವೆ ರಾಜ. ನನ್ನ ಜೊತೆಗೆ ಪ್ರಾರ್ಥನೆಗೆ ಬಂದು ನನ್ನ ಜೊತೆ ಪ್ರಾರ್ಥನೆ ಮಾಡುತ್ತಿರುವಂಥ ಒಬ್ಬೊಬ್ಬ ಸಹೋದರ ಸಹೋದರಿಯರನ್ನು, ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಎಲ್ಲ ನಿನ್ನ ಮಕ್ಕಳನ್ನು ನಿನ್ನ ಕರಗಳಿಗೆ ಒಪ್ಪಿಸುತ್ತೇನೆಯ್ಯ. ಇವರು ತಮ್ಮ ಕರಗಳನ್ನು ಆ ಸಮಸ್ಯೆ ಇರುವಂಥ ಸ್ಥಳದಲ್ಲಿ ಇಟ್ಟಿರುವಾಗ ಆ ಸ್ಥಳಗಳ ಆ ಸ್ಥಳಗಳನ್ನು ನೀನು ಮುಟ್ಟು ರಾಜ. ಯೇಸುವಿನ ನಾಮದಲ್ಲಿ ಇವರಿಗೆ ಬಿಡುಗಡೆಯಾಗಲಿ. ಯೇಸುವಿನ ನಾಮದಲ್ಲಿ ಇವರಿಗೆ ಗುಣಪಡಿಸು ಕರ್ತನೆ. ಹಾರ್ಟ್ ಪೇಷಂಟ್ ಅವರನ್ನು ಗುಣಪಡಿಸು ಯೇಸು ನಾಮದಲ್ಲಿ. ಕ್ಯಾನ್ಸರ್ ಕಾಯಿಲೆಯಿಂದ ಬಿಡುಗಡೆ ಮಾಡು ಯೇಸುವಿನ ನಾಮದಲ್ಲಿ. ಅಪ್ಪ, ಬಿ ಪಿ ಶುಗರ್ ನಾರ್ಮಲ್ ಆಗಲಿ ಯೇಸುವಿನ ನಾಮದಲ್ಲಿ. ಸ್ವಾಮಿ, ನಾವು ಪ್ರಾರ್ಥನೆ ಮಾಡುತ್ತೇವೆ ಕರ್ತನೆ, ಎಲ್ಲ ಸಮಸ್ಯೆಯಿಂದ ನೀನು ಬಿಡುಗಡೆ ಕೊಡು ರಾಜ. ಯಾರಿಗೆ ಅಸಮಾಧಾನದಲ್ಲಿದ್ದಾರೋ, ಯಾರು ಅಸಮಾಧಾನದಲ್ಲಿದ್ದಾರೋ ಅವರಿಗೆ ಸಮಾಧಾನ ಕೊಡು ಸ್ವಾಮಿ. ಯಾರು ದುಃಖದಲ್ಲಿದ್ದಾರೋ ಅವರಿಗೆ ನಿನ್ನ ಸಮಾಧಾನ, ನಿನ್ನ ಸಂತೈಸುವಿಕೆ, ನಿನ್ನ ಆನಂದವನ್ನು ನೀಡಬೇಕೆಂಬುದಾಗಿ ಬೇಡುತ್ತೇನೆಯ್ಯ. ಅಪ್ಪ ದೇವರೇ, ಅಪ್ಪ ಅಸ್ ಒಂದು ನಿರಾಶೆಯಲ್ಲಿರುವಂಥ ಜನರಿಗೆ ದೇವರೇ ನಿನ್ನ ಆಶೆಯನ್ನು ಕೊಡು ಸ್ವಾಮಿ. ನಿನ್ನ ಒಂದು ಭರವಸೆಯಿಂದ ಅವರನ್ನು ತುಂಬಿಸು ಯೇಸಪ್ಪ. ಅವು ನಮ್ಮ ಜೊತೆಗೆ ಯಾರಿಲ್ಲ, ನಮಗೆ ಸಹಾಯಕರು ಯಾರಿಲ್ಲ ಎಂದು ನೆನೆಸಿ ದುಃಖದಲ್ಲಿರುವಂಥ ಜನರಿಗೆ ದೇವರೇ ನೀನು ನೆರವಾಗಬೇಕೆಂಬುದಾಗಿ ನಮ್ಮ ಮಧ್ಯದಲ್ಲಿ ಪ್ರಾರ್ಥನೆ ಮಾಡುವವರಲ್ಲಿ ಅಂಥವರು ಯಾರಾದರೂ ಇದ್ದರೆ ಯೇಸುವೆ ಈಗಲೇ ಅವರನ್ನು ಮುಟ್ಟಿ ಅವರನ್ನು ಸಂತೈಸು ಕರ್ತನೆ. ನೀನು ಅವರ ಅವರಿಗಾಗಿ ಲೋಕದಲ್ಲಿ ಬಂದಿದ್ದೆ ಎಂಬುದನ್ನು ಅವರಿಗೆ ತಿಳಿಯಪಡಿಸುವಪ್ಪ. ನೀನು ಅವರಿಗೂ ಅವರನ್ನು ಪ್ರೀತಿ ಮಾಡುತ್ತಾ ಇದ್ದೀರೆಂದು ಅವರನ್ನು ತಿಳಿಯಪಡಿಸು ಯೇಸಪ್ಪ. ಅಂತ ಜನರನ್ನು ಮುಟ್ಟುವಪ್ಪ, ದುಃಖವನ್ನು ಹೋಗಲಾಡಿಸಿ ನಿನ್ನ ಸಂತೋಷದಿಂದ ಅವರನ್ನು ತುಂಬಿಸಬೇಕೆಂಬುದಾಗಿ ಬೇಡುತ್ತೇನೆ ಕರ್ತನೆ. ಯಾರಾದರ ಆರ್ಥಿಕ ಪರಿಸ್ಥಿತಿ ಗಂಭೀರವಾಗಿರೋದಾದರೆ ಅವರ ಅವರ ಆರ್ಥಿಕ ಸ್ಥಿತಿಯನ್ನು ನೀನು ಸುಧಾರಿಸಪ್ಪ ದೇವರೇ. ಅವರಿಗೆ ಬೇಕಾದ ಅಗತ್ಯಗಳನ್ನು ಒದಗಿಸುವಪ್ಪ. ಓ ಯೆಹೋವನಲ್ಲಿ ಭಯಭಕ್ತಿಯಲ್ಲಿರುವವರಿಗೆ ಯಾವ ಮೇಲಿಗೂ ಕೊರತೆ ಇಲ್ಲ, ಕಡಿಮೆ ಇಲ್ಲದೆ ಹೇಳಿದಿರಯ್ಯ. ಅವರು ನಿನ್ನಲ್ಲಿ ಪ್ರಾರ್ಥಿಸುತ್ತಿರುವಾಗ, ನಿನ್ನ ಭಯಭಕ್ತಿಯಲ್ಲಿರುವಾಗ ಅವರೆಲ್ಲ ಅಗತ್ಯಗಳನ್ನು ಪೂರೈಸು ತಂದೆಯೇ. ಅವರಿಗೆ ಬೇಕಾದ ಎಲ್ಲ ಅಗತ್ಯಗಳನ್ನು ಪೂರೈಸು. ಈ ನಿನ್ನ ಮಕ್ಕಳನ್ನು ನಿನ್ನ ಕರಗಳಿಗೆ ಒಪ್ಪಿಸುತ್ತೇನೆ, ಮುಟ್ಟಿ ಆಶೀರ್ವದಿಸಬೇಕೆಂಬುದಾಗಿ ಅಪ್ಪ ಇವರನ್ನು ಗುಣಪಡಿಸಿದಕ್ಕಾಗಿ ಸ್ತೋತ್ರ. ಯಾರಾದರೂ ಕೋರ್ಟ್ ಕೇಸ್ ಇರೋದಾದರೆ ಅವರನ್ನು ಕೋರ್ಟ್ ಕೇಸ್ನಿಂದ ಜಯ ಕೊಡು ಏಸಪ್ಪ. ಕೋರ್ಟ್ ಕೇಸ್ನಿಂದ ಬಿಡುಗಡೆ ಮಾಡು ಏಸಪ್ಪ. ಇವರಿಗೆ ಜಯ ಒದಗಿಸು ಕರ್ತನೆ. ಅಪ್ಪ, ನೀನು ಸಹಾಯ ಮಾಡುತ್ತಿರೋದಕ್ಕಾಗಿ ಸ್ತೋತ್ರ.
ಆಶೀರ್ವದಿಸು. ಕುಟುಂಬದ ಸಮಸ್ಯೆ ಇರೋದಾದರೆ ಕುಟುಂಬದ ಸಮಸ್ಯೆಯಿಂದ ಬಿಡುಗಡೆ ಮಾಡು ಯೇಸುವಿನ ನಾಮದಲ್ಲಿ. ಗಂಡ ಹೆಂಡತಿ ಮಧ್ಯದಲ್ಲಿ ಪ್ರೀತಿಯನ್ನು ತುಂಬು, ಮಕ್ಕಳ ಮಧ್ಯದಲ್ಲಿ ಪ್ರೀತಿಯನ್ನು ತುಂಬು ಸ್ವಾಮಿ. ಈ ಕುಟುಂಬ ಸಂತೋಷವಾಗಿರುವಂತೆ ಸಹಾಯ ಮಾಡು. ನಿನ್ನ ಪಾದಕ್ಕೆ ಅರ್ಪಿಸುತ್ತೇವೆ. ಎಲ್ಲ ಘನತೆ ಮಾನ ಮಹಿಮೆ ನಿಮಗೆ ಸಲ್ಲಿಸುತ್ತಾ ಎಲ್ಲ ನಿನ್ನ ಮಕ್ಕಳನ್ನು ನಿನ್ನ ಕರಗಳಿಗೆ ಒಪ್ಪಿಸಿ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆ, ಆಮೇನ್. ದೇವರು ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಆಶೀರ್ವದಿಸಲಿ. ಏನಾದರೂ ಪ್ರೇಯರ್ ರಿಕ್ವೆಸ್ಟ್ ಇರೋದಾದರೆ ನೀವು ಕಮೆಂಟಲ್ಲಿ ತಿಳಿಸ್ಬೋದು, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. ಯಾರಾದರೂ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ನಿಮ್ಮ ಪ್ರೆಸ್ ಮಾಡ್ಕೊಳ್ಳಿ. ನಾವು ಮಧ್ಯೆ ಲೈವ್ ಬರುವಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ನಮ್ಮೊಟ್ಟಿಗೆ ಜಾಯಿನ್ ಆಗ್ಬೋದು. God bless you.